ಸಣ್ಣ ನೀರಾವರಿ ಹಾಗೂ ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವ ಎನ್ಎಸ್ ಬೋಸರಾಜು ಅವರ ಜನ್ಮದಿನದ ಗೌರವಾರ್ಥವಾಗಿ ಎನ್ಎಸ್ ಬೋಸರಾಜು ಫೌಂಡೇಶನ್ ಸಹಯೋಗದೊಂದಿಗೆ ರಿಮ್ಸ್ ಆಸ್ಪತ್ರೆ, ಓಪೆಕ್ ಆಸ್ಪತ್ರೆ, ನವೋದಯ ಆಸ್ಪತ್ರೆ ಮತ್ತು ರಾಬಿನ್ ಮತ್ತು ಕೊಟ್ರಾನ್ ಡಯಾಗ್ನೋಸ್ಟಿಕ್ ಇವರ ಸಹಭಾಗಿತ್ವದಲ್ಲಿ ಸಮಗ್ರ ಆರೋಗ್ಯ ಉಚಿತ ತಪಾಸಣೆ ಶಿಬಿರವನ್ನು ರಾಯಚೂರು ಯೂತ್ ಕಾಂಗ್ರೆಸ್ ವತಿಯಿಂದ ಆಯೋಜಿಸಲಾಗಿದೆ ಎಂದು ಜಿಲ್ಲಾ ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಮರಿಸ್ವಾಮಿ ತಿಳಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ನಗರದ ಅತ್ತನೂರು ಫಂಕ್ಷನ್ ಹಾಲ್ನಲ್ಲಿ ಜೂನ್ ಐದರಂದು ನಡೆಯಲಿರುವ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಮೂತ್ರಪಿಂಡ ಶಾಸ್ತ್ರ, ನರರೋಗ ವಿಭಾಗ, ಮೂಳೆ ಮತ್ತು ಕೀಲು ಚಿಕಿತ್ಸೆ, ಪ್ರಸೂತಿ ಮತ್ತು ಸ್ತ್ರೀರೋಗ, ಇಕೋ ತಪಾಸಣೆ, ಮೂತ್ರಪಿಂಡ ಶಸ್ತ್ರಚಿಕಿತ್ಸೆ, ಸಾಮಾನ್ಯ ಆರೋಗ್ಯ ಶಾಸ್ತ್ರ, ಮನೋವೈದ್ಯಶಾಸ್ತ್ರ, ಮಕ್ಕಳ ಶಸ್ತ್ರಚಿಕಿತ್ಸೆ, ಹೃದ್ರೋಗ ಶಾಸ್ತ್ರ, ಶಸ್ತ್ರಚಿಕಿತ್ಸಾ ಚಿಕಿತ್ಸಾ ವಿಭಾಗ, ಮಕ್ಕಳ ಚಿಕಿತ್ಸೆ, ನೇತ್ರ ವಿಜ್ಞಾನ ಸಂಬಂಧಿಸಿದ ರೋಗಿಗಳಿಗೆ ತಪಾಸಣೆ ಮಾಡಿ ಉಚಿತ ಔಷಧಿ ವಿತರಣೆ ಮಾಡಲಾಗುವುದು ಎಂದು ಹೇಳಿದರು.
ಮಾನ್ಯ ಶ್ರೀ ಎನ್ ಎಸ್ ಬೋಸರಾಜ್ ಸರ್ ಅವರ ಜನ್ಮದಿನ ಅಂಗವಾಗಿ ನಾವು ರಾಯಚೂರು ನಗರದಲ್ಲಿ ಬೃಹತ್ ಆರೋಗ್ಯ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಆರೋಗ್ಯ ಶಿಬಿರ, mega health camp, Atnur function hall Atnur function ಹಾಲ್ನಲ್ಲಿ ಹೆಲ್ತ್ ಕ್ಯಾಂಪಿಗೆ ರಿಮ್ಸ್ ರಿಮ್ಸ್ ಆಸ್ಪತ್ರೆ, ಓಪೆಕ್ ಆಸ್ಪತ್ರೆ, ನವೋದಯ, ಡೈನಮಿಕ್ ಶಿಕ್ಷಣ, ಇವರೆಲ್ಲರೂ ನಮ್ಮ ಬೃಹತ್ ಶಿಬಿರ ಆರೋಗ್ಯ ಶಿಬಿರದಲ್ಲಿ ಭಾಗಿಯಾಗುತ್ತಾರೆ. ಹಾಗೆ ಎಲ್ಲ ಎಲ್ಲರಿಗೂ ಉಚಿತವಾಗಿ ಆರೋಗ್ಯ ತಪಾಸಣೆ ಎಲ್ಲ ಇರ್ತವೆ. ಮೂಲ ಮೂಳೆ ಮತ್ತು ಕೀಲು ಚಿಕಿತ್ಸೆ, ಮೂತ್ರ ಚಿಕಿತ್ಸೆ, ಸಾಮಾನ್ಯ ಆರೋಗ್ಯ ಶಾಸ್ತ್ರ, ಇ ಸಿ ಜಿ, ನೇತ್ರ ವಿಜ್ಞಾನ, ಮೂತ್ರಪಿಂಡ ಶಾಸ್ತ್ರ ಮತ್ತು ಸ್ತ್ರೀ ರೋಗ, ಹೃದಯ ತಜ್ಞರು, ಹೃದಯ, ಚರ್ಮ ರೋಗ, ನರರೋಗ, ಈಕೋ ತಪಾಸಣೆ, ಕಿವಿ ಮೂಗು ಗಂಟಲು, ಮಕ್ಕಳ ಮಕ್ಕಳಿಗೆ ಚಿಕಿತ್ಸೆ, ಇವೆಲ್ಲ ಈ ಥರವೆಲ್ಲ ನಮ್ಮ ಆರೋಗ್ಯ ಶಿಬಿರದಲ್ಲಿ ನಾವು ಹಮ್ಮಿಕೊಳ್ಳಲಾಗಿದೆ. ಮತ್ತು ಮಾತ್ರೆ, ಮೆಡಿಷನ್ಗಳೆಲ್ಲ ಉಚಿತವಾಗಿ ನಾವು ಕೊಡುತ್ತೇವೆ. ಐದನೇ ತಾರೀಕು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೆ.
और हमारे कॉरपोरेटर्स, काउंसलर जो कांग्रेस पार्टी के, कन्नड़ा थोड़ा पड़ता सर, काउंसलर्स, कॉरपोरेटर्स भी उसमें विभाग ले रहे और हम लोग पूरा अ, लोग पूरा प्रचार कर रहे, वार्ड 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 वाइज पूरा ये कर रहे सर। और सेकेंडरी है ना, हम लोग ऑटोज और बैनर्स टोटली फूडिंग्स फीडिंग्स के पास ऊपर ये कर रहे, प्रचार करने के लिए पूरा ये करा रहे सर। और सेकेंडरी है ना, वार्ड वार्ड वाइज हमारा यूथ कांग्रेस टीम है ना, दो दिन वही प्रचार में लगता है। और हम ऑलरेडी न्यूज़ टेलीकास्ट में, मीडिया में भी देना बोल के उसका ये करे सो है बाइट, और सोशल मीडिया में हम टोटली पूरा इसको ये करें सर।
देखो।
अप्रोक्सीमेट कैलकुलेशन है, two to three thousand members आने का पेशेंट्स के लिए। टोटली हम उनके लिए फ्री सर्विस भी रख दिए सर। ऑटोज और क्रशर्स, हर एक वार्ड में फाइव फाइव ऑटोज जो पेशेंट्स को लेके इधर आया ये करने के लिए सर, पेशेंट ये करने के लिए। मेडिसिन भी फ्री है सर।
ಮಾಧ್ಯಮ ಮಾಡ್ತೀವಿ ಅಂದ್ರೆ ಇದು ಆದಷ್ಟು ಮಂದಿಗ ಯೂಸ್ ಆಗಬೇಕು. ಯಾಕಂತಂದ್ರೆ ಲ್ಯಾಬ್ರೇಟರಿ ಟೆಸ್ಟ್ ಎಲ್ಲಿ ಕೊಟ್ಟಿಲ್ಲ, ನಮ್ಮ ಮಾಹಿತಿ ಗೊತ್ತಿರ್ಬೋದು ನಮಗೆ. ಬೇಸಿಕ್ ಯಾವ ಟೆಸ್ಟ್ ಇದೆ, ಬ್ಲಡ್ ಟೆಸ್ಟ್, ಯೂರಿನ್ ಟೆಸ್ಟ್, ಎಲ್ಲ ಕಂಪ್ಲೀಟ್ ಫ್ರೀ ಆಫ್ ಕಾಸ್ಟ್ ಮಾಡ್ತೀವಿ ನಾವು. ಮತ್ತೊಂದು ಏನಂತಂದ್ರೆ ಇಡೀ ಮೂವತ್ತೈದು ವಾರ್ಡ್ನಲ್ಲಿ ಅಕ್ಕಪಕ್ಕ ವಿಲೇಜ್ನಲ್ಲಿ ನಾವು ವೆಹಿಕಲ್ ವಹಿಸಿ ಮಾಡ್ತೀವಿ. ಏನು ಕ್ಯಾಂಪ್ ಮಾಡ್ತಾರ ಏನಂತಂದ್ರೆ ಅವರೇ ಒಂದು ಅಡ್ರೆಸ್ ಅಂತ ಅವರೇ ಬರ್ಬೇಕಾಗ್ತದೆ. ಬಟ್ ನಮ್ಮಲ್ಲಿ ನಾವು ಏನು ಸೌ ಸೌಲಭ್ಯ ಕೊಡ್ತೀವಿ ಅಂತಂದ್ರೆ ಅವ್ರ ಅವ್ರು ಎಲ್ಲಿರ್ತಾರ ಆ ಜಾಗಾಗ ಗಾಡಿಲಿ ಅಂತಂದ್ರೆ ವೆಹಿಕಲ್ ಬರ್ತದ.
ಟೋಟಲ್ ಎಕ್ಸ್ ಎಕ್ಸ್ಪೆಂಡಿಚರ್ ಎಷ್ಟಾಗುತ್ತೆ ಅಂತ
ನಮ್ಮ ಸರ್ ಎಕ್ಸ್ಪೆ ಎಕ್ಸ್ಪೆಂಡಿಚರ್ ಅದ್ರ ಬಗ್ಗೆ ಈಗ ಯಾಕೆ ಕಂಪ್ಲೀಟ್ ಪ್ರೋಗ್ರಾಮ್ ಆಗಿದ್ಮೇಲೆ ಅದು ಒಂದು ಕ್ಯಾಲ್ಕುಲೇಟ್ ಮಾಡ್ಬೋದು.
ಒಂದು ಒಂದು ಇರುತ್ತಲ್ಲ, ಎಷ್ಟು ಇಷ್ಟಂತ ಎಕ್ಸ್ಪೆಂಡಿಚರ್.
ಅದು ನಮ್ಮ ಫೌಂಡೇಶನ್ ಅವ್ರಿಗೆ ಯಾರು ಹೆಡ್ಡಾರ ಅವ್ರಿಗೆ ಬಿಡ್ತದೆ. ಇದ್ರ ಬಗ್ಗೆ ನಮ್ದು ಏನಂತಂದ್ರೆ ಜನಾಗ ಎಷ್ಟಾಗುತ್ತೆ ಅಷ್ಟು ಲಾಭ ಅಷ್ಟೇ ನಮ್ದು. ಅದು ನಮ್ಗೇನ ಬೋಸರಾಜ ಫೌಂಡೇಶನ್ ಇಂದ ನೀವು ಈ ತರ ಮಾಡಕ ಮಾಡಕತ್ತೀರಿ, ಎಲ್ಲ ಸೌಲಭ್ಯ ಕೊಡಕತ್ತಾರ. ನಾವು ಅದ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಂಡಿಲ್ಲ.
ಈ ಸಂದರ್ಭದಲ್ಲಿ ಫೈಜಲ್ ಖಾನ್, ಶಬಾಜ್ ಸೇರಿದಂತೆ ಇತರರಿದ್ದರು.